ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ villageaccountant ಗ್ರಾಮ ಲೆಕ್ಕಿಗ ಪೋಸ್ಟ್ಗಳಿಗೆ ಕೊನೆಗೂ ಒಂದು ಸಾವಿರ ಹುದ್ದೆಗಳಿಗೆ ಅಧಿಸೂಚನಾ ಪ್ರಕಟಣೆ ಆಗಿದೆ. ಬಟ್ ಇಲ್ಲಿ ಟ್ವಿಸ್ಟ್ ಅಂಡ್ ಟರ್ನ್ಸ್ ಜಾಸ್ತಿ ಇದೆ. ಟ್ವಿಸ್ಟ್ ಅಂಡ್ ಟರ್ನ್ಸ್ ಅಂದ್ರೇನು ಮುಂದೆ ಡಿಸ್ಕಸ್ ಮಾಡೋಣ ಇದ್ರ ಬಗ್ಗೆ ಏನೇನಿದೆ ಅಂತ. ನೋಡಿ, ತುಂಬಾ ಜನ ಡಿಪ್ಲೊಮೊ ಡಿಪ್ಲೊಮೋದವ್ರಿಗೆ ಇಲ್ವಾ ಅಂತ ಕೇಳ್ತಾರೆ. ಡಿಪ್ಲೊಮೋದವರು ಇದ್ದೀರಾ, I T I ಇದ್ದೀರಾ, ಪಿ ಯು ಸಿ ಅವರು ಇದ್ದೀರಾ. ಸಿಲೆಬಸ್ ಮತ್ತೆ ಎಕ್ಸಾಮ್ ಪ್ಯಾಟರ್ನ್ ಎರಡೂ ಕೂಡ ಚೇಂಜ್. ಏನು ಎರಡು ಸಿಲೆಬಸ್ ಓಡಾಡ್ತಿದ್ವು, ನಾವು ಮೊನ್ನೆ ಕೂಡ ಇದ್ರ ಬಗ್ಗೆ ವಿಡಿಯೋ ಮಾಡಿದೆ, ಈ ಮಂತ್ ಒಳಗೆ ಆಗುತ್ತೆ, ಈ ವೀಕ್ ಒಳಗೆ ಅಂತ ಕೂಡ ಹೇಳಿದೆ ನಾನು ನಿಮ್ಗೆ. ಸೊ ಏನ್ ಸಿಲೆಬಸ್ ನಾವೇನ್ ಡಿಸ್ಕಸ್ ಮಾಡಿದ್ವಿ ಅದ್ ಅದ್ ಬಿಟ್ಟು ಬೇರೆನೆ ಸಿಲೆಬಸ್ ಇದೆ. ಸೊ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ, ಈ ಟ್ವಿಸ್ಟ್ ಅಂಡ್ ಟರ್ನ್ಸ್ ಏನು ಅಂತ ಡೀಟೇಲ್ ಆಗಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸಿ ನೂ ಒಂದು ಸಾವಿರ villageaccountant ಹುದ್ದೆಗಳಿಗೆ ಕೆ ಇ ಎ ಇಂದ ನೋಟಿಫಿಕೇಶನ್ ಆಗಿದೆ ಇವತ್ತು. ಆ ಸ್ಯಾಲ್ರಿ ಒಳ್ಳೆ ಸ್ಯಾಲ್ರಿನೇ ಇದೆ. ಅಂಡ್ ಇದು ಕೊನೆಯ ಅಪ್ಲೈ ಮಾಡೋ ದಿನಾಂಕ ಮಾತ್ರ ನೆಕ್ಸ್ಟ್ ತಿಂಗಳಿಂದ, ಅಂದ್ರೆ ನಾಲ್ಕನೇ ತಾರೀಕು ಮಾರ್ಚ್, ಫೋರ್ತ್ ಮಾರ್ಚ್ ಇಂದ ನೀವು ಅಪ್ಲೈ ಮಾಡಬಹುದು ಬೆಳಗ್ಗೆಯಿಂದ. ಓಕೆ, ಮಾರ್ಚ್ ಅಂತ ಹಾಕ್ತಾರೆ, ಒಂದ್ ವೀಕ್ ಆ ಕಡೆ ಈ ಕಡೆ ಮಾಡ್ತಾರೆ ಅವರು ಅಪ್ಲೈ ಲಿಂಕ್ ಕೊಡಕ್ಕೆ. ಹಾಗೆ ಕೊನೆ ದಿನಾಂಕ ಅಲ್ಲಿಂದ ಒಂದು ತಿಂಗಳು, ಅಂದ್ರೆ ಮೂ ಥರ್ಡ್ ಏಪ್ರಿಲ್ ಏಪ್ರಿಲ್ ಥರ್ಡ್ ತನಕ ಇದೆ. ಓಕೆ, ಸೊ ಸಿಕ್ಸ್ತ್ ಒಳಗೆ ನೀವು ಆನ್ಲೈನ್ ಅಲ್ಲಿ ಶುಲ್ಕ ಪಾವತಿ ಮಾಡಬೇಕು. ಶುಲ್ಕ ಎಷ್ಟು ಅಂದ್ರೆ general merit and O B C ಅಂತ ಏನ್ ಕರಿತೀವಿ, ಪ್ರವರ್ಗ two A two B three A three B ಅವ್ರಿಗೆ ಏಳ್ನೂರ ಐವತ್ತು ರೂಪಾಯಿ. S C S T and category one ಅಂತ ಏನ್ ಕರಿತೀವಿ, ಮಾಜಿ ಸೈನಿಕ ವಿಕಲಚೇತನ ಅವರಿಗೆ ಐನೂರು ರೂಪಾಯಿ ಕೊಟ್ಬೇಕಾಗುತ್ತೆ. ಅಂಡ್ ಇಲ್ಲಿ ಒನ್ ಮೋರ್ ಥಿಂಗ್, ಆ ಹುದ್ದೆಗಳು ಯಾವ ರೀತಿ ಇದೆ ಅಂದ್ರೆ ಆಲ್ರೆಡಿ ಜಿಲ್ಲಾವಾರು ಕೊಟ್ಟಿದ್ದಾನೆ. ಒಟ್ಟು ಎಲ್ಲಾ ಜಿಲ್ಲಾವಾರುಗಳು ಏನಿದೆ, ಆ ಉಳಿಕೆ ಮೂಲ ವೃಂದ ಅಂದ್ರೆ ನಾನ್ ಹೈದರಾಬಾದ್ ಕರ್ನಾಟಕ ಇಪ್ಪತ್ತಾರು ಜಿಲ್ಲೆಗಳು, ಮತ್ತೆ ಹೈದರಾಬಾದ್ ಕರ್ನಾಟಕ ಬೇರೆ ಜಿಲ್ಲೆಗಳಿಗೆ ಎಷ್ಟೆಷ್ಟು ಹುದ್ದೆಗಳು ಅಂತ ಹೇಳಿ ಕೊಟ್ಟಿದ್ದಾನೆ. ಆ ಇದನ್ನ ಈ ರೀತಿ ಡಿವೈಡ್ ಮಾಡ್ತಾ ಹೋಗ್ತಾನೆ. ಬೆಂಗಳೂರು ನಗರ ನೋಡಿ, ಇದ್ರ ರೋಸ್ಟರ್ ಕೂಡ ನಿಮ್ಗೆ ಕೆ ಎ ವೆಬ್ಸೈಟ್ ಸಿಗುತ್ತೆ. ಅಂದ್ರೆ ನೀವು ಒಂದು ಜಿಲ್ಲೆಯಲ್ಲಿ ಅಪ್ಲೈ ಮಾಡ್ಬೇಕು ಅಂತಿದ್ರೆ ಆ ಇದು ಎಷ್ಟು ಜಿಲ್ಲೆಗೆ ಅಪ್ಲೈ ಮಾಡ್ಬೇಕು ಅಂತ ಇದು ಗೊತ್ತಾಗಲ್ಲ. ನೀವು ಆನ್ಲೈನ್ ಅಪ್ಲಿಕೇಶನ್ ಮಾಡ್ತಾನ ಕೊಡ್ತಾನಲ್ಲ ಸ್ನೇಹಿತರೆ, ಆನ್ಲೈನ್ ಅಪ್ಲಿಕೇಶನ್ ಯಾವಾಗ ಲಿಂಕ್ ಆಕ್ಟಿವ್ ಆಗುತ್ತೆ ನೆಕ್ಸ್ಟ್ ಮಂತ್ ಇಂದ, ಸೊ ಅವಾಗ ನೀವು ಅಲ್ಲಿ ಚೆಕ್ ಮಾಡಬೇಕು, ಒಂದು ಜಿಲ್ಲೆಗೆ ಅಪ್ಲೈ ಮಾಡೋದು, ಎರಡು ಜಿಲ್ಲೆಗೆ ಅಪ್ಲೈ ಮಾಡೋದು. ಯೂಶಲಿ ನಮಗೆ ಬಂದಿರೋ ಇನ್ಫಾರ್ಮೇಶನ್ ತರ last two days three days back ಕೊಟ್ಟಿರೋ ಪ್ರಕಾರ ಆ ಹೈದರಾಬಾದ್ ಕರ್ನಾಟಕಕ್ಕೆ ಸಪರೇಟ್ ಬೇರೆಯವ್ರು ಅಪ್ಲೈ ಮಾಡ್ಬೇಕಾಗುತ್ತೆ, ನಾನ್ ಹೈದರಾಬಾದ್ ಕರ್ನಾಟಕ ಒಂದು ಜಿಲ್ಲೆಗೆ ಒಬ್ಬರೇ ಅಪ್ಲೈ ಮಾಡ್ಬೇಕಂತ ಏನೋ ಸಮಥಿಂಗ್ ಇದೆ. ಬಟ್ ಇದಕ್ಕೆಲ್ಲ ಯಾವಾಗ ನಮ್ಗೆ ಕ್ಲಾರಿಟಿ ಸಿಗುತ್ತೆ ಅಂದ್ರೆ ಆನ್ಲೈನ್ ಅಪ್ಲಿಕೇಶನ್ ನೀವು ಲಿಂಕ್ ಆದಾಗ ಅಲ್ಲಿ ಹೋಗ್ತಿರಲ್ಲ, ಅಲ್ಲಿ ನೀವು ಚೆಕ್ ಮಾಡ್ತಿರಲ್ಲ ಯಾವ ಜಿಲ್ಲೆಗೆ ಅಪ್ಲೈ ಮಾಡ್ಬೇಕು ಏನು ಅಂತ, ಅವಾಗ ನಿಮ್ಗೆ ಕ್ಲಾರಿಫಿಕೇಶನ್ ಸಿಗುತ್ತೆ. ಅಲ್ಲಿ ತನಕ ಸ್ವಲ್ಪ ಈ ಕಡೆ ಈ ಕಡೆ ಇರುತ್ತೆ. ಬಟ್ ಒಂದು ಜಿಲ್ಲೆಗೆ ನೀವು ಯಾವ ಜಿಲ್ಲೆಯಲ್ಲಿ ಇರ್ತೀರಾ ಆ ಜಿಲ್ಲೆಯಲ್ಲಿ ಅಪ್ಲೈ ಮಾಡಿ, ನಿಮ್ಗೆ ನಿಮ್ಮ ಜಿಲ್ಲೆಯಲ್ಲಿ ಜಾಬ್ ಸಿಕ್ಕಿದ್ರೆ ಒಳ್ಳೇದಲ್ವಾ. ಆ ಜಿಲ್ಲೆ ನೋಡ್ಕೊಳ್ಳಿ, ನಿಮ್ಮ ಕ್ಯಾಟಗರಿ ಏನು, ಅಥವಾ ನಿಮ್ಗೆ ಅಕ್ಕಪಕ್ಕದ ಜಿಲ್ಲೆ, ನಿಮ್ಮ ಒಂದು ಒಂದು ಕೆಲಸ, ನೀವು ಈಗ ಬೆಂಗಳೂರಲ್ಲಿ ಇದ್ದೀರಾ, ಆ ನಿಮ್ಮ ಕ್ಯಾಟಗರಿಗೆ ಜಾಬ್ ಇಲ್ಲ, ಈ ಒಂದು ವೇಕೆನ್ಸಿ ಇಲ್ಲ, ಹಾಗೇನ್ ಮಾಡಿ ನೀವು ಪಕ್ಕದ ಜಿಲ್ಲೆ ರಾಮನಗರನೋ ಮಂಡ್ಯನೋ ಅಥವಾ ತುಮಕೂರೋ ಈ ತರ ಅಲ್ಲಿ ನೋಡಿ ನಿಮ್ ಕ್ಯಾಟಗರಿ ಇದೆ, ಅಲ್ಲಿ ಅಪ್ಲೈ ಮಾಡಿ, ಅಷ್ಟೇ ಸಿಂಪಲ್. ಓಕೆ, ಆ ಜಿಲ್ಲೆ ತಗೊಂಡು ಅಪ್ಲೈ ಮಾಡಿ. ಸೊ ಈ ತರ ಮತ್ತೆ ಕಲ್ಯಾಣ ಕರ್ನಾಟಕ ವೃಂದದ್ದು ಕೂಡ ಜಿಲ್ಲೆಗಳಿಗೂ ಕೂಡ ಅವ್ನು ಕೊಟ್ಟಿದ್ದಾನೆ ನೋಟಿಫಿಕೇಶನ್.
ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದ್ದಾನೆ. ಈ ರೋಸ್ಟರ್ ನೀವು ಚೆಕ್ ಮಾಡ್ಬೇಕಾಗತ್ತೆ, ಚೆಕ್ ಮಾಡ್ಕೊಂಡು ಅಲ್ಲಿ ಮಾಡಿ ಸ್ನೇಹಿತರೆ. ನಾನು ಶೇರ್ ಮಾಡ್ತೀನಿ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ. ಆಲ್ರೆಡಿ ನೋಟಿಫಿಕೇಶನ್ ನಾನು ಶೇರ್ ಮಾಡಿದ್ದೀನಿ, ಕಂಪ್ಲೀಟ್ ಡೀಟೇಲ್ ನೋಟಿಫಿಕೇಶನ್ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ. ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಫಾಲೋ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ ಸ್ನೇಹಿತರೆ. Puneeth forum ಅಂತ ಸರ್ಚ್ ಮಾಡಿದ್ರು ಕೂಡ ನಿಮ್ಗೆ ಸಿಗುತ್ತೆ. ಈಗ ಬರ್ತೀನಿ ನಾನು main funda, twist and turns. See ಇಲ್ಲಿ ಆ ಒಂದಷ್ಟು ಜನಕ್ಕೆ ಉಪಯೋಗ ಅಂತ ಅನ್ಕೋಬಹುದು, ಒಂದು ನೆಗೆಟಿವ್ ಅನ್ಕೋಬಹುದು. ಇವಾಗ ಏನೋ ಅವ್ರು ಕೊಟ್ಟಿದ್ದಾರೆ ಅಂತ just second P U C ಅಥವಾ ತತ್ಸಮಾನ ಅಂತ ಕೊಟ್ಟಿರೋ ಚೆನ್ನಾಗಿ ಇದ್ರೆ ತುಂಬಾ ಜನಕ್ಕೆ ಒಳ್ಳೇದು ಅಂತ ಅನ್ಕೋತಾರೆ. ತುಂಬಾ ಜನ ಇಲ್ಲ ಸರ್ ಡಿಪ್ಲೊಮಾನು ಇರಬೇಕು, I T I ಬೇಕು ಅಂತೀರಾ. ಎಸ್, ಎಲ್ಲರನ್ನು ಕನ್ಸಿಡರ್ ಮಾಡಿದ್ದಾರೆ ಇಲ್ಲಿ. ಪಿ ಯು ಸಿ ಅಥವಾ ತತ್ಸಮಾನ. ತತ್ಸಮಾನ ಅಂದ್ರೆ ಏನು? C B S C, I C S ಅಲ್ಲಿ ಟ್ವೆಲ್ತ್ ಕ್ಲಾಸ್ ಆಗಿರ್ಬೋದು, ಅಥವಾ ಇತರ ರಾಜ್ಯ ಸರ್ಕಾರದ ಟ್ವೆಲ್ತ್ ಪರೀಕ್ಷೆ ಪಾಸ್ ಆಗಿರೋದು, ಅಥವಾ National Institute of Open Schooling ಅಲ್ಲಿ ಎನ್ I O S ಅಲ್ಲಿ ನೀವು ಪ್ರೌಢ ಶಿಕ್ಷಣ ಅಥವಾ ಎಚ್ ಎಸ್ ಸಿ ಮಾಡಿರೋದಾಗಿರ್ಬೋದು, ಅಥವಾ ಡಿಪ್ಲೊಮಾ ಮೂರು ವರ್ಷ ಡಿಪ್ಲೊಮಾ ಆಗಿರ್ಬೇಕು, ಅಥವಾ ಎರಡು ವರ್ಷಗಳ I T I course, ಅಥವಾ ಎರಡು ವರ್ಷಗಳ ವೃತ್ತಿ ಶಿಕ್ಷಣ ಡಿಪ್ಲೊಮೊ. ಓಕೆ, ಇದ್ರಲ್ಲಿ ಯಾವುದೇ ಮಾಡಿದ್ರು ಕೂಡ ನೀವು ಅಪ್ಲೈ ಮಾಡಬಹುದು. ಈಗ ಏನಾಗುತ್ತೆ ಗೊತ್ತಾ, ಈ ಜಾಬ್ಗೆ ಮೊದಲು ಬರೀ ಪಿ ಯು ಸಿ ಮೇಲೆ ತಗೋತಾ ಇದ್ರು. ಈಗ ಸಿಲೆಬಸ್ ಚೇಂಜು, ಇವರೆಲ್ಲ ಅಪ್ಲೈ ಮಾಡ್ಬೋದು ಅಂದಾಗ ಏನಾಗುತ್ತೆ, ಆ ಈಗ ಡಿಗ್ರಿ ಆಗಿರ್ತಾನೆ, ಡಿಗ್ರಿ ಅವನು ಡಿಪ್ಲೊಮಾ ಮಾಡೋ ಮಾಡಿರ್ತಾನೆ, ಪಿ ಯು ಸಿ ಮಾಡೋ ಮಾಡಿರ್ತಾನೆ. ಈಗಿನ ಜಾಬಿನ ಒಂದು ಆ ಇದರಿಂದ ಏನ್ ಮಾಡ್ತಾನೆ ಅವನು, ಆ ಮತ್ತೆ ಇಲ್ಲಿ ಯಾವುದೇ ಆದ ಕಟ್ ಆಫ್ ಇಲ್ವಲ್ಲ ಸ್ನೇಹಿತರೆ, ಆಗ ಡಿಗ್ರಿ ಮಾಡಿರೋನು ಕೂಡ ಪಿ ಯು ಸಿ ಬರಬಹುದು. ಒಂದಷ್ಟು ನೆಗೆಟಿವ್ ಇದೆ, ಒಂದಷ್ಟು ಪಾಸಿಟಿವ್ ಇದೆ. ಈ ಒಂದು ಆ ಏನೋ villageaccountant ನ ಈ ಒಂದು ಪರೀಕ್ಷೆ ಮುಖಾಂತರ ಆಯ್ಕೆ ಮಾಡ್ಕೋತಾ ಇರೋದು ಒಂದಷ್ಟು ನೆಗೆಟಿವ್ ಇದೆ, ಪಾಸಿಟಿವ್ ಇದೆ. ಸೊ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ, ಒಂದಷ್ಟು ಜನಕ್ಕೆ ನೆಗೆಟಿವ್ ಅಂತ ಕೂಡ ಅನ್ಸುತ್ತೆ. ಅದೆಲ್ಲ ಡಿಸ್ಕಸ್ ಮಾಡೋದ್ ಬೇಡ. ಇವಾಗ ಏನಿದೆ ನೋಟಿಫಿಕೇಶನ್ ನೋಡೋಣ ಸ್ನೇಹಿತರೆ. ಇನ್ನು ವಯೋಮಿತಿ minimum eighteen, maximum thirty five for general merit as per government norms ಪ್ರಕಾರ. S C S T O B ಸಿಗೆ ಪ್ಲಸ್ ತ್ರೀ ಇಯರ್ಸ್ ಕೊಡ್ತಾರೆ, ಮೂವತ್ತೆಂಟು ವರ್ಷ. ಒ ಬಿ ಸಿಗೆ, ಎಸ್ ಸಿ ಎಸ್ ಟಿಗೆ ಅದೇ ಪ್ಲಸ್ ಫೈವ್ ಇಯರ್ಸ್ ಕೊಡ್ತಾರೆ, ಅಂದ್ರೆ ನಲವತ್ತು ವರ್ಷ. ಓಕೆ, ಇನ್ನು ಇಲ್ಲಿ ಮೇನ್ ಸಿಲೆಬಸ್ ಬಂದ್ ನೋಡೋದಾದ್ರೆ paper one, paper two same group C syllabus ತರ ಇದೆ ಸ್ನೇಹಿತರೆ. ಆದ್ರೆ ಏನ್ ಡಿಫ್ರೆನ್ಸ್ ಅಂದ್ರೆ ಪತ್ರಿಕೆ ಒಂದಲ್ಲಿ ನಿಮ್ಗೆ ಇಲ್ಲಿ ಮೆಂಟಲ್ ಎಬಿಲಿಟಿ ಇಲ್ಲ, ಬೌದ್ಧಿಕ ಸಾಮರ್ಥ್ಯ ಅಂತ ಗ್ರೂಪ್ ಸಿ ಕೊಟ್ಟಿರ್ತಾನೆ, ಆದ್ರೆ ಇಲ್ಲಿ ಕೊಟ್ಟಿಲ್ಲ. ಹಂಗಂತ ಕೇಳಲ್ವಾ ಅಂದ್ರೆ ಸಣ್ಣ ಪುಟ್ಟದು ಕೇಳಬಹುದು, ಕೊಟ್ಟಿಲ್ಲ ಅಂದ್ರೂ ಕೂಡ ಸಣ್ಣ ಪುಟ್ಟ ಕ್ಯಾಲ್ಕುಲೇಷನ್ ಇರ್ತಕ್ಕಂಥ ಕೇಳಬಹುದು ಅಂತ ಕೇಳ್ದನು ಇರಬಹುದು. ಬಟ್ ಇಲ್ಲಿ ಗ್ರೂಪ್ ಸಿ ಎಕ್ಸಾಮ್ಸ್ ನಾವೇನು KPSC ಇಂದ ಅಥವಾ ಇತ್ತೀಚೆಗೆ ಆ ನಮ್ಮ ಕೆ ಇ ಇಂದಾನೆ ಆಯ್ತಲ್ಲ, ಎಫ್ ಡಿ ಎ ರಿಲೀಸ್ ಆಗಿದೆಯಲ್ಲ ಈಗ ಒಂದ್ ವೀಕ್, ಒಂದು ten fifteen days back release ಆಗಿದೆ ನೋಡಿ ಎ ಇ ಮತ್ತೆ ಎಫ್ ಡಿ ಎಗೆ. ಓಕೆ, ನಮ್ಮ Karnataka urban and water sewage board ಅಡಿಯಲ್ಲಿ. ಸೊ ಸೇಮ್ ಅದೇ ಸಿಲೆಬಸ್ ಇದೆ. ಬಟ್ ಇಲ್ಲಿ ಏನಿಲ್ಲ ಅಂದ್ರೆ ಪ್ರಮುಖವಾಗಿ ನೋಡೋದಾದ್ರೆ ನೋಡಿ, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು, ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳು ಒಳಗೊಂಡಂತೆ ಕರ್ನಾಟಕ ಆರ್ಥಿಕತೆ ಅಭಿವೃದ್ಧಿ ಎಂದಿದೆ. ಕರ್ನಾಟಕ ಪರಿಸರ ಸಂಬಂಧ ಕೂಡ ಇದೆ, ಎನ್ವೈರನ್ಮೆಂಟಲ್ ಸೈನ್ಸ್ ಇದೆ. ಬಟ್ ಇಲ್ಲಿ ಬೌದ್ಧಿಕ ಸಾಮರ್ಥ್ಯದಿಲ್ಲ. ಅದ್ ಬಿಟ್ಟು ಇಲ್ಲಿ ಮ್ಯಾಕ್ಸಿಮಮ್ ಅದೇ ಇದೆ. ಬಟ್ ಇಲ್ಲಿ ಒಂದು ಟ್ವಿಸ್ಟ್, ಇನ್ನೊಂದು ಟ್ವಿಸ್ಟ್ ಅಂದ್ರೆ ಏನು ಅಂದ್ರೆ ಇಲ್ಲಿ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಬರೀಬೇಕು. ಆದ್ರೆ ಇದು ನಿಮ್ಗೆ ರೈಟಿಂಗ್ ಎಸ್ಸೆ ತರ ಅಲ್ಲ, ಬಹು ಆಯ್ಕೆ ಪರೀಕ್ಷೆ ಎಂ ಸಿ ಕ್ಯೂ ಆದರೆ ಟಿಕ್ ಮಾಡ್ತಕ್ಕಂಥದ್ದು. ನೂರೈವತ್ತು ಮಾರ್ಕ್ಸ್ ಅಂಕಗಳಿರುತ್ತೆ, ಅದ್ರಲ್ಲಿ ಐವತ್ತು ಮಿನಿಮಮ್ ತೆಗಿಲೇಬೇಕು. ಅಂದ್ರೆ ಈ ಈ ಅಂಕನ ನಿಮ್ಗೆ ಮೆರಿಟ್ಗೆ ಕನ್ಸಿಡರ್ ಮಾಡಲ್ಲ, ಜಸ್ಟ್ ಐವತ್ತು ಅಂಕ ತೆಗೆದ್ರೆ ಆಯ್ತು. ಆದ್ರೆ ಇದು ಟಿಕ್ ಮಾಡುದು ಬಹು ಆಯ್ಕೆ ಪರೀಕ್ಷೆ, ಇಲ್ಲೇ ಕೊಟ್ಟಿದ್ದ ಬಹು ಆಯ್ಕೆ ಮಾದರಿ ಪತ್ರಿಕೆ ಪತ್ರಿಕೆ ಯಾವುದೇ ಎಸ್ಸೆ ಬರೆಯೋದು, ಕನ್ನಡ ಮತ್ತೆ ಟ್ರಾನ್ಸ್ಲೇಷನ್ ಮಾಡೋದು ಆ ತರ ಅಲ್ಲ. ನಮ್ಮ ಕೆ ಪಿ ಎಸ್ ಸಿ ಅವ್ರು ಮಾಡ್ತಾರಲ್ಲ ಕಡ್ಡಾಯ ಕನ್ನಡ ಪರೀಕ್ಷೆ, ಕೆ ಇ ಅವ್ರು ಮಾಡ್ತಾರಲ್ಲ ಡಿಗ್ರಿ ಲೆವೆಲ್ ಅಲ್ಲಿ, ಆ ತರ ಅಲ್ಲ ಇದು. ಎಂ ಸಿ ಕ್ಯೂ ಟಿಕ್ ಮಾಡ್ತಕ್ಕಂಥದ್ದು. ಬಟ್ ಇದು ಫಿಫ್ಟಿ ಮಾರ್ಕ್ಸ್ ತೆಗಿಲೇಬೇಕು. ಬಟ್ ಇದು ನಿಮಗೆ ರ್ಯಾಂಕಿಂಗ್ ಗೆ ಅಥವಾ ನಿಮ್ಮ ಒಂದು ಕೆಟ್ ಆಫ್ ಗೆ ಕನ್ಸಿಡರ್ ಮಾಡಲ್ಲ, ಜಸ್ಟ್ ಪಾಸ್ಗೋಸ್ಕರ ಕನ್ಸಿಡರ್ ಮಾಡ್ತಾರೆ ಅಷ್ಟೇ. ಐವತ್ ಮಾರ್ಕ್ಸ್ ತೆಗೆದ್ರೆ ಪಾಸ್ ನೀವು. ಇನ್ನು ಇದು ನೂರು ಮಾರ್ಕ್ಸ್, ಇದು ನೂರು ಮಾರ್ಕ್ಸ್ ಇದೆಯಲ್ಲ, ಟೂ ಟೂ ಅವರ್ಸ್, ಇದನ್ನ ನಿಮಗೆ ಆ ಪಾಸಿಂಗ್ ಗೆ, ರ್ಯಾಂಕಿಂಗ್ ಗೆ, ಕಟ್ ಆಫ್ ಗೆ ಕನ್ಸಿಡರ್ ಮಾಡ್ತಾರೆ. ಓ ಎಂ ಆರ್ ಶೀಟ್ ಅಲ್ಲಿ ಬರೋದು ಆಫ್ಲೈನ್ ಇದು ಮಾಡ್ತಕ್ಕಂಥದ್ದು. ಋಣಾತ್ಮಕ ನೆಗೆಟಿವ್ ನೋಡಿ, ಸೇಮ್ ಗ್ರೂಪ್ ಸಿ ತರ ನೆಗೆಟಿವ್ ಪಾಯಿಂಟ್ ಟೂ ಫೈವ್, ಒಂದು ಮಾರ್ಕ್ ಒಂದು ತಪ್ಪಾದ್ರೆ ಪಾಯಿಂಟ್ ಟೂ ಫೈವ್. ಅಂದ್ರೆ ಇಲ್ಲಿ ನೋಡಿದ್ರೆ ನೂರು ಅಂಕ ನೂರು ಅಂಕ ಇದೆ. ಸೊ ಒಂದೊಂದಕ್ಕೆ ಒಂದು ಅಂಕ ಅಂದ್ರೆ ಒಂದ್ ತಪ್ಪಾದ್ರೆ ಪಾಯಿಂಟ್ ಟೂ ಫೈವ್ ನಿಮ್ಗೆ ನೆಗೆಟಿವ್ ಕೂಡ ಇದೆ, ನೆಗೆಟಿವ್ ಮಾರ್ಕ್ಸ್ ಇದೆ. ಸೊ ಗ್ರೂಪ್ ಸಿ ಸಿಲೆಬಸ್ ಆಗಿರೋದ್ರಿಂದ ಸೊ ಏನ್ ಮಾಡ್ಬೇಕು ನಾವು villageaccountant ಅಂತ ಒಂದಷ್ಟು ವಿಡಿಯೋ ಇವತ್ತು ಕೂಡ ಒಂದು ತುಂಬಾ ಜನಕ್ಕೆ ಬೇಗ ಮುಗಿಸೋಣ ಅಂತ ನಾನು villageaccountant ಇವತ್ತು ಒಂದು ಶೆಡ್ಯೂಲ್ ಮಾಡಿದ್ದೆ ವಿಡಿಯೋ. ಈಗ ಜಸ್ಟ್ ಈವ್ನಿಂಗ್ ಏಳು ಎಂಟು ಒಂಬತ್ತು ಗಂಟೆಗೆ ನಾನು ಹಾಕಿದ್ದೆ ಅನ್ಸುತ್ತೆ, ನೋಡಿ ಅದು ಬಂದಿರಬಹುದು. ಸೊ ನೋಡಿ ಹೆಂಗೆ ಸಡನ್ ಆಗಿ ಚೇಂಜ್, ಏನ್ ಓಡಾಡ್ತಿತ್ತು ಅದು ಯಾವ್ದು ಅಲ್ಲ, ತಗೊಬಂದ್ ಗ್ರೂಪ್ ಸಿ ತಂದು ಇಟ್ಬಿಟ್ರು ಸಿಲೆಬಸ್. ಗ್ರೂಪ್ ಸಿ ಪ್ರಿಪೇರ್ ಆಗಿರ್ತಾರೆ ನೋಡಿ ಇವಾಗ ಬರ್ದಿರೋರು, ಅವರು ಪಿ ಯು ಸಿ ಮಾಡಿರ್ತಾರೆ ನೋಡಿ, ಡಿಪ್ಲೊಮಾ ಡಿಗ್ರಿ ಮಾಡಿ ಗ್ರೂಪ್ ಸಿ ಬರ್ದಿರ್ತಾರೆ ನೋಡಿ, ಕೆ ಪಿ ಎಸ್ ಸಿ ಆಗ್ಲಿ ಕೆ ಇ ಆಗ್ಲಿ. ಸೊ ಅಂತವ್ರು ಕೂಡ ಬರೀತಾರೆ ಇವಾಗ. ಇದಕ್ಕೆ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಪಾಪ ಬರೀ ಪಿ ಯು ಸಿ ಮಾಡ್ಕೊಂಡು ಅದ್ರ ಮೇಲೆ ಜಾಬ್ ತಗೋಬೇಕು ಅನ್ನೋರಿಗೆ ಕಾಂಪಿಟೇಷನ್ ಜಾಸ್ತಿ ಆಯ್ತು. ಬಟ್ ಕಾಂಪಿಟೇಷನ್ ಇರ್ಲಿ, ತೊಂದರೆ ಇಲ್ಲ, ಬಟ್ ನೀವು ಇನ್ನೂ ಹೆಚ್ಚು ಶ್ರಮ ಪಡ್ಬೇಕಾಗತ್ತೆ. ನೋಡಿ ನಮ್ದು ಆಲ್ರೆಡಿ ವಿಡಿಯೋ ಸರಣಿಗಳು K A group C ಸಿಲೆಬಸ್ಗೆ already ಇದೆ. ಜಿ ಕೆ ಸಿಲ ಪೇಪರ್ಗೆ ಪೇಪರ್ ಒನ್ಗೆ ನೋಡಿ K A K P S C ಗೋಸ್ಕರ ಇಲ್ಲಿ ನಿಮ್ಗೆ ವಿಡಿಯೋ ಸರಣಿ ಮಾಡಿದೀವಿ. ಇಲ್ಲಿ ನಿಮಗೆ ಕನ್ನಡ, ಇಂಗ್ಲಿಷ್ ಮತ್ತೆ ಕಂಪ್ಯೂಟರ್ ಎಲ್ಲ ಸಿಗುತ್ತೆ. ಅರವತ್ನಾಲ್ಕು ಅಂದ್ರೆ ಅಲ್ಲಿ ಒಂದು ಐವತ್ತು ಪ್ಲಸ್ ವಿಡಿಯೋಗಳು ಸಿಗುತ್ತೆ ಈ ಪ್ಲೇ ಲಿಸ್ಟ್. ಇತ್ತೀಚೆಗೆ ಮಾಡಿರೋದು ನಮ್ಮ ಕೆ ಎ ಅವ್ರದ್ದು ಎಕ್ಸಾಮ್ ಆಯ್ತಲ್ವಾ ನಿಗಮ ಮಂಡಳಿಗಳದು, ಅವಾಗ ಮಾಡಿರ್ತಕ್ಕಂಥದ್ದು ಇತ್ತೀಚೆಗೆ. ಇನ್ನು ಮಾಡ್ತೀವಿ ಸರಣಿ ಮುಂದೆ ಬರುತ್ತೆ. ಈ ಇದಕ್ಕೆ ವಿ ಎಗೆ ಅಂತಾನೆ ಮಾಡೋಣ ಸ್ನೇಹಿತರೆ. ಹಾಗೆ ಪೇಪರ್ ಒಂದ್ಗೆ ಸಂಬಂಧಪಟ್ಟಂತೆ ಇಲ್ಲಿದೆ ನೋಡಿ, ಇದು ಪೇಪರ್ ಟೂ. ಪೇಪರ್ ಒನ್ಗೆ ಈ ಪ್ಲೇ ಲಿಸ್ಟ್ ಓಪನ್ ಮಾಡಿದ್ರೆ ನಿಮ್ಗೆ ಇದೆಲ್ಲ ಸಿಗುತ್ತೆ, ಎಲ್ಲ ಸಬ್ಜೆಕ್ಟ್. ಪೇಪರ್ ಒನ್ಗೆ ಈ play list open, paper two ಈ ಪ್ಲೇ ಲಿಸ್ಟ್ ಓಪನ್ ಮಾಡಿದ್ರೆ General English, ಸಾಮಾನ್ಯ ಕನ್ನಡ, ಕಂಪ್ಯೂಟರ್ ಇವೆಲ್ಲ ಸಿಗುತ್ತೆ. ಜಸ್ಟ್ ಈ ಟೂ ಪ್ಲೇ ಲಿಸ್ಟ್ ನ ರೆಫರ್ ಮಾಡಿ. ಮತ್ತೆ ಇನ್ನೊಂದು ಮ್ಯಾರಥಾನ್ ಅಂತಿದೆ, ಕಂಟಿನ್ಯೂಸ್ ಲಾಂಗ್ ವಿಡಿಯೋಗಳು ಸಿಗುತ್ತೆ ರಿವಿಷನ್, ಅದು ಆಮೇಲೆ ಮಾಡಿ. ಸೊ ಈ ಪ್ಲೇ ಲಿಸ್ಟ್ಗಳು, ಕರೆಂಟ್ ಅಫೇರ್ಸ್ ಗಳು ಏನಿದೆ, ಗೌರ್ಮೆಂಟ್ ಸ್ಕೀಮ್ಸ್ ಗಳು ನಾವೇನ್ ಮಾಡ್ತಾ ಇರ್ತೀವಿ, ಜಸ್ಟ್ ಇದನ್ನ. ಸೊ ಎಲ್ಲ ಸಿಲೆಬಸ್ ಆಲ್ರೆಡಿ ಮಾಡಿರೋದು ನಿಮಗೆ ಲಭ್ಯ ಇದೆ ಸ್ನೇಹಿತರೆ. ಕೆ ಎ ಎಕ್ಸಾಮ್ ಪ್ಯಾಟರ್ನ್ ಗೆ ಮುಖಾಂತರ ಮಾಡಿರ್ತಕ್ಕಂಥದ್ದು ಇವೆಲ್ಲ. ಸೊ ಇದನ್ನು ಕೂಡ ಕೆ ಎ ಮಾಡ್ತಾ ಇರೋದು. ಜಸ್ಟ್ ಈ ಇದನ್ನ ಇವತ್ತಿಂದನೇ ಸ್ಟಾರ್ಟ್ ಮಾಡ್ಬೇಕು. ಯಾರು ಪಿ ಯು ಸಿ ಮೇಲೆ ಯಾರು ಪ್ರಿಪರೇಷನ್ ಸ್ಟಾರ್ಟ್ ಮಾಡಿಲ್ಲ, ಗ್ರೂಪ್ ಸಿ ಮಾಡಿರೋ ಫೈನ್, ರಿವಿಷನ್ ಆಗುತ್ತೆ. ಯಾರು ಇವಾಗ ನೀವು ಇದಕ್ಕೆ ಅಂತಾನೆ ಕಾಯ್ತಿರ್ತಾರೆ, ಬರೀ ಪಿ ಯು ಸಿ ಮಾಡ್ಕೊಂಡಿರೋರು, ಬರೀ ಡಿಪ್ಲೊಮಾ ಮಾಡ್ಕೊಂಡಿರೋರು, ನಾವು ವಿಲೇಜ್ ಅಕೌಂಟ್ಗೆ ಆಗ್ಬೇಕು, ನಮ್ಗಿರೋ ಕ್ವಾಲಿಫಿಕೇಶನ್ ಅಂತ ಕಾಯ್ತಿರ್ತೀರ. You have to read this because ಇದನ್ನ ಯುಟಿಲೈಸ್ ಮಾಡ್ಕೊಂಡು ಗ್ರೂಪ್ ಸಿ ತುಂಬಾ ಜನ ಸಕ್ಸಸ್ ಕೊಂಡಿದ್ದಾರೆ. ಅಂಡ್ ಎವ್ರಿಥಿಂಗ್ is free ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ. ಇನ್ನು ಗ್ರೂಪ್ ಸಿಕ್ಸ್ ಸಂಬಂಧಪಟ್ಟಂತೆ ಇನ್ನು ಬೇಜಾನ್ ಪ್ಲೇ ಲಿಸ್ಟ್ ಇದೆ. ನಮ್ಮ ಪ್ಲೇ ಲಿಸ್ಟ್ ಹೋದ್ರೆ ಕೆಳಗಡೆ ಬಂದ್ರೆ ನಿಮ್ಗೆ ಇನ್ನೂ ತುಂಬಾ ಸಿಗುತ್ತೆ ವಿಡಿಯೋಸ್ಗಳು, ಸಾವಿರಾರು ವಿಡಿಯೋಗಳು ಸಿಗುತ್ತೆ ನಿಮ್ಗೆ. ಓಕೆ, ಸೊ ದಯವಿಟ್ಟು ನೋಡ್ಕೊಳ್ಳಿ. ನೋಡಿ, ಎನ್ವೈರನ್ಮೆಂಟಲ್ ಸೈನ್ಸ್ಗೆ ಮಾಡಿದೀವಿ. ಓಕೆ, ಹಾಗೆ ಲ್ಯಾಂಡ್ ರಿಫಾರ್ಮ್ಸ್ಗೆ ಮಾಡಿದೀವಿ. ಭೂ ಸುಧಾರಣೆ ಕೂಡ ಇದೆ ನಿಮ್ಗೆ ಸಿಲೆಬಸ್ ಅಲ್ಲಿ, ಅದಕ್ಕೆ ಸಪರೇಟ್ ವಿಡಿಯೋ ಮಾಡಿದೀವಿ. ಸ್ವತಂತ್ರದ ಪೂರ್ವ ಮತ್ತೆ ನಂತರ ಎರಡು ಕೇಳ್ತಾನೆ. ಓಕೆ, ಸೊ ಹಾಗೆ ಗ್ರಾಮೀಣಾಭಿವೃದ್ಧಿ ಮತ್ತೆ ನಿಮಗೆ ಪಂಚಾಯತ್ ರಾಜು ಕೂಡ ಇದೆ ಸಿಲೆಬಸ್ ಅಲ್ಲಿ, ಅದಕ್ಕೂ ಕೂಡ ವಿಡಿಯೋಗಳಿವೆ ನಿಮ್ಗೆ ಪ್ಲೇ ಲಿಸ್ಟ್ ಅಲ್ಲಿ. ಸೊ ಇವನ್ನೆಲ್ಲ ನೀವು ಪ್ರಿಪೇರ್ ಆಗ್ಬೇಕು ಸ್ನೇಹಿತರೆ. ಹೆಚ್ಚು ಹಾರ್ಡ್ ವರ್ಕ್ ಮಾಡಬೇಕು, ಕಾಂಪಿಟೇಷನ್ ಜಾಸ್ತಿ ಇದೆ. ನಾನೇನ್ ಮಾಡ್ತೀನಿ, ಎಲ್ಲ ಲಿಂಕ್ಸ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ, ಡೈರೆಕ್ಟ್ ಆಗಿ ಪ್ಲೇ ಲಿಸ್ಟ್ ಲಿಂಕ್ಗಳು ಕೊಡ್ತೀನಿ. ಟಕ್ ಟಕ್ ಅಂತ ಸ್ಟಾರ್ಟ್ ಮಾಡ್ಬೇಕು ಈಗ ನಿಮ್ ಪ್ರಿಪರೇಷನ್. ನೋಡಿ, ಎಲ್ಲ ಚೇಂಜ್ ಇವಾಗ ಸಿಲೆಬಸ್. ಸುಮ್ನೆ ಇಷ್ಟು ದಿನ ನಾವು ಮಾಡಿದ್ದು ಬೇರೆ ಬೇರೆ ಕಷ್ಟಪಟ್ಟು ಎಲ್ಲ ವೇಸ್ಟ್ ಆಯ್ತಲ್ಲ, ತೊಂದರೆ ಇಲ್ಲ, ಅದನ್ನ ಹೇಳಕ್ಕಾಗಲ್ಲ. ಜಿ ಕೆ ಅಡಿಯಲ್ಲಿ ಆ ಪ್ರಶ್ನೆಗಳು ಬಂದ್ರು ಬರ್ಬೋದು, ವೇಸ್ಟ್ ಅಂತ ಯಾವ್ದು ಆಗಲ್ಲ. ನಾಳೆ ದಿನ ನೀವೇನ್ ಓದಿರ್ತೀರ, ಈಗ ನಾವು ರೆವೆನ್ಯೂ ಲಾ ಏನ್ ಮಾಡಿದೀವಿ, ಏನ್ ಓದಿದಿರ ಒಂದಷ್ಟು, ಅದನ್ನ ಜಿ ಕೆ ಅಡಿಯಲ್ಲಿ ಒಂದಷ್ಟು ಕ್ವಶನ್ಸ್ ಬಂದ್ಬಿಡ್ಬೋದು, ಐದರಿಂದ ಹತ್ತು ಕ್ವಶನ್ಸ್ ಕೇಳ್ಬಿಡ್ಬೋದು ಅಕಸ್ಮಾತ್. ಓಕೆ, ಯಾಕಂದ್ರೆ ಇದು ಇದರಿಂದ ಕೇಳುವಂತ ಚಾನ್ಸಸ್ ಇರುತ್ತೆ. ಸಿಲೆಬಸ್ ಇಲ್ಲ ಅಂತಂದ್ರೆ ಅವ್ನು ಬೇರೆ ರೀತಿ ಕೇಳ್ಬೋದು, ಅದನ್ನ ಕರೆಂಟ್ ಅಫೇರ್ ರಿಲೇಟೆಡ್ ತಗೊಂಡ್ ಕೇಳ್ಬೋದು. ಅದನ್ನ ಕರೆಂಟ್ ಅಫೇರ್ ರಿಲೇಟೆಡ್ ಕೂಡ ಕವರ್ ಮಾಡಿದೀನಿ ಅಲ್ವಾ. ಸೊ ಯಾರು ಅದನ್ನ ನೋಡಿರ್ತಾರೆ ಅವ್ರಿಗೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಬೇರೆಯವ್ರಿಗಿಂತ ಮಾರ್ಕ್ಸ್ ಬರುತ್ತೆ. ಸೊ ಯಾವ್ದು ವೇಸ್ಟ್ ಅಂತ ಆಗಲ್ಲ, ನಿಮ್ಗೆ ನಾಲೆಡ್ಜ್ ಗೇನ್ ಆಗಿರುತ್ತೆ ಅಷ್ಟೇ. ನಿಮ್ಗೆ ಸೆಲೆಕ್ಟ್ ಆದ್ಮೇಲೆ ಕೆಲಸ ಮಾಡಕ್ಕೆ ಏನೇನ್ ಬೇಕೋ ಅದು ಇನ್ನೂ ಈಸಿ ಆಗುತ್ತೆ. ಸೊ ಎಲ್ಲ ಲಿಂಕ್ಸ್ ಇದೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ ಸ್ನೇಹಿತರೆ. ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. ಎಸ್, ವಿಡಿಯೋ ಸರಣಿಗಳನ್ನ ಇದಕ್ಕೆ ಅಂತಾನೆ ವಿ ಎಗೆ ಅಂತಾನೆ ಸ್ಟಾರ್ಟ್ ಮಾಡ್ತೀವಿ. ಓಕೆ, ಈಗ ಆಲ್ರೆಡಿ ಇರೋದನ್ನ ರೆಫರ್ ಮಾಡಿ, ವೆರಿ ಇಂಪಾರ್ಟೆಂಟ್ ಅದು. ಸೊ ವಿ ಎಗೆ ಅಂತಾನೆ ನಾವು ಏನ್ ಮಾಡೋಣ, ಪೇಪರ್ ಒನ್ ಪೇಪರ್ ಟೂ ಗೆ ಸ್ಟಾರ್ಟ್ ಮಾಡೋಣ ಕೆ ಎ ಸಂಬಂಧಪಟ್ಟಂತ ಕ್ವಶನ್ ಸೀರೀಸ್ ನ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ. Any doubt comment section comment ಮಾಡಿ. ನಮ್ಮ ಟೆಲಿಗ್ರಾಮ್ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ಳಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ ಸ್ನೇಹಿತರೆ. Puneeth forum ಅಂತ ಸರ್ಚ್ ಮಾಡೋದು ಸಿಗುತ್ತೆ. ಇದರ ನೋಟಿಫಿಕೇಶನ್ ಆಲ್ರೆಡಿ ಶೇರ್ ಮಾಡಿದ್ವಿ ಟೆಲಿಗ್ರಾಮ್ ಅಲ್ಲಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ ಅಂಡ್ ಧನ್ಯವಾದಗಳು.